ಪಿಸಿ ಬಡಾವಣೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಮಹೋತ್ಸವ ಕೋಲಾರ ನಗರದ ಪಿಸಿ ಬಡಾವಣೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ನೂತನ ನವಗ್ರಹಗಳು ಇಪ್ಪತ್ತೊಂದು ಅಡಿಗಳ ನೂತನ ಧ್ವಜಸ್ತಂಭ ಮೂವತ್ತೊಂದು ಅಡಿಗಳ ನೂತನ ಸೂರ್ಯಸ್ತಂಭ ಹಾಗೂ ಗರುಡ ವಾಹನ ಮತ್ತು ಇಪ್ಪತ್ತೊಂದು ಅಡಿಗಳ ಕೋದಂಡರಾಮಸ್ವಾಮಿಯ ಭವ್ಯವಾದ ಮೂರ್ತಿಯ ಸಂಪ್ರೋಕ್ಷಣ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವವನ್ನು ಫೆಬ್ರವರಿ ಎಂಟರಿಂದ ಹತ್ತರವರೆಗೆ ಹಮ್ಮಿಕೊಳ್ಳಲಾಗಿದ್ದು ಫೆಬ್ರವರಿ ಹತ್ತರಂದು ಬೆಳಗ್ಗೆ ಮೀನಲಗ್ನದಲ್ಲಿ ಪೂರ್ಣಾಹುತಿ ಪೂರ್ಣ ಕುಂಭಾಭಿಷೇಕ ಪಂಚಾಮೃತ ಅಭಿಷೇಕ ವಿಶೇಷ ಅಲಂಕಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರ್ತಿ ತೀರ್ಥಪ್ರಸಾದ ವಿನಿಯೋಗ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಮೃತ್ಯುಂಜಯ ಶಂಕರ್ ತಿಳಿಸಿದ್ದಾರೆ श्रीकोदंडरामस्वामी पर्रह्म नीम श्रीराम राम राय सहस्रनाम तत्ल्यम रामनाम रामे देवालय पीसी बड़ावणे कोलार ಕುಸ್ತಿ ಶ್ರೀ ವಿಜಯಾಧ್ಯ ಶಾಲಿ ವಾಹನ ಶೇಕ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾದ ಇದೇ ಶ್ರೀ ಕ್ರೋಧಿನಾಮ ಸಂವತ್ಸರ ಶುದ್ಧ ತ್ರಯೋದಶಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಈ ಶುಭ ದಿನ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದವರೆಗೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಕೋಲಾರ ನಗರದಲ್ಲಿ ಇಸಿ ಬಡಾವಣೆಯ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಕೋದಂಡರಾಮಸ್ವಾಮಿಯು ದೇವಾಲಯ ಶಿಥಿಲವಾಗಿದ್ದು ಭಕ್ತಾದಿಗಳ ಮತ್ತು ದೇವಾಲಯದ ಸಮಿತಿ ಸದಸ್ಯರೊಂದು ಸಹಕಾರದಿಂದ ದೇವಾಲಯ ಜೀರ್ಣೋದ್ಧಾರವನ್ನು ನೆರವೇರಿಸಿರ್ತೇವೆ ಈ ದೇವಾಲಯದ ಆವರಣದಲ್ಲಿ ವಿಶೇಷವಾಗಿ ಮೂವತ್ತೊಂದು ಅಡಿಗಳ ಸೂರ್ಯಸ್ತಂಭ ಇಪ್ಪತ್ತೊಂದು ಅಡಿಗಳ ಧ್ವಜಸ್ತಂಭ ಮತ್ತು ಇಪ್ಪತ್ತೊಂದು ಅಡಿಗಳ ಶ್ರೀ ಕೋದಂಡರಾಮ ಸ್ವಾಮಿ ಭವಿವಾದ ಮೂರ್ತಿಯನ್ನು ನಿರ್ಮಾಣ ಮಾಡಿಸಿರ್ತೇವೆ ಈ ದೇವಾಲಯದಲ್ಲಿ ಮಹಾಗಣಪತಿ ಸುಬ್ರಹ್ಮಣ್ಯೇಶ್ವರ ಪ್ರಧಾನ ದೇವರಾದಂಥ ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಸಮೇತರಾದ ಕೋದಂಡರಾಮಸ್ವಾಮಿ ಸತ್ಯನಾರಾಯಣ ಸ್ವಾಮಿ ದಂಪತಿ ಸಮೇತ ಇರತಕ್ಕಂಥ ನವಗ್ರಹಗಳು ಗರಡವಾಹನ ಎಲ್ಲ ಪರಿವಾರ ದೇವತೆಗಳಾಗಿರ್ತಾರೆ ಈ ಒಂದು ದೇವಾಲಯದ ಪುನರ್ಜೀರ್ಣೋದ್ಧಾರ ಹತ್ತನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಹತ್ತು ಹದಿನೈದಕ್ಕೆ ಸಲ್ಲುತ್ತೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ ತೀರ್ಥಪ್ರಸಾದ ವಿನಿಯೋಗ ಅದರ ತದನಂತರ ಭಕ್ತಾದಿಗಳ ಸಹಕಾರದಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಾಟು ಮಾಡಿರ್ತೇವೆ ಈ ಒಂದು ಭಗವತ್ ಕಾರ್ಯಕ್ಕೆ ಸಕಾಲಕ್ಕೆ ಆಗಮಿಸಿ ಕೋದಂಡರಾಮಸ್ವಾಮಿ ಅನುಗ್ರಹವನ್ನು ಪಡೆಯಬೇಕೆಂದು ಈ ಮೂಲಕ ನಾವು ವಿನಂತಿ ಮಾಡಿಕೊಡ್ತೇವೆ